ಈ ಕ್ವಿಜ್ನ ಮಹತ್ವ ಏನಂದರೆ, ಮೊದಲು ನಿಮಗೆ ಒಂದು ಚಿತ್ರ ತೋರಿಸಲಾಗುತ್ತೆ. ಚಿತ್ರವನ್ನು ಗಮನದಿಂದ ನೋಡಿ, ಅದರೊಳಗೆ ಕೆಲವು ವಸ್ತುಗಳಿರುತ್ತೆ. ನಂತರ ಆ ಚಿತ್ರ ಬ್ಲರ್ ಆಗತ್ತೆ. ಆ ಸಮಯದಲ್ಲಿ ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಬಳಿ ಐದು ಸೆಕೆಂಡ್ ಸಮಯ ಇದೆ, ಯೋಚಿಸಿ ಉತ್ತರಿಸಿ. ನಂತರ ನಾನು ಸರಿಯಾದ ಉತ್ತರವನ್ನು ನಿಮಗೆ ತೋರಿಸ್ತೀನಿ. ಈ ಚಿತ್ರದಲ್ಲಿ ಎಷ್ಟು ಪ್ರಾಣಿಗಳಿವೆ? ಉತ್ತರ ಮೂರು, ಒಂದು ಬೆಕ್ಕು, ಒಂದು ಮೊಲ ಮತ್ತು ಒಂದು ನಾಯಿ. ಟೇಬಲ್ ಮೇಲೆ ಯಾವ ವಸ್ತು ಓಪನ್ ಆಗಿದೆ? ಪುಸ್ತಕ. ಟೇಬಲ್ ಮೇಲೆ ಯಾವ ಹಣ್ಣು ಕಾಣಿಸುತ್ತಿದೆ? ಹಸಿರು ಸೇಬು ಹಣ್ಣು. ಮೇಜಿನ ಮೇಲೆ ಎಷ್ಟು ಕೀ ಕಾಣಿಸುತ್ತಿದೆ? ಎರಡು ಕೀಗಳು. ಟೇಬಲ್ ಮೇಲೆ ಪುರುಷನ ಕೈ ಹತ್ತಿರ ಏನಿದೆ? ಸ್ಪೆಕ್ಸ್ ಇದೆ. ಕಿಟಕಿಯ ಹತ್ತಿರ ಸೋಫಾದ ಹಿಂದೆ ಏನು ಇಡಲಾಗಿದೆ? ಒಂದು ಹಸಿರು ಗಿಡ. ಎಷ್ಟು ಸರಿಯಾಗಿ ಉತ್ತರ ಕೊಟ್ಟಿದ್ದೀರಿ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ಪ್ರತಿದಿನದ ಈ ಥರದ ಕ್ವಿಜ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.